ಅನನ್ಯ ಭಟ್ ಪ್ರಕರಣವನ್ನ ಕೂಡ SIT ಅಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಿದ್ದಾರೆ. ತನಿಖೆಯನ್ನ ಚುರುಕುಗೊಳಿಸಿದ್ದು ಸುಜಾತಾ ಭಟ್ ಇದ್ದ ಜಾಗಗಳಲ್ಲಿ ತಡ್ಕಾಡ್ತಿದ್ದಾರೆ. ಮಣಿಪಾಲ್ನಲ್ಲಿ ವೈದ್ಯಕೀಯ ಶಿಕ್ಷಣ ಮಾಡ್ತಿದ್ದಂತಹ ಅನನ್ಯ ಭಟ್ ಧರ್ಮಸ್ಥಳದಲ್ಲಿ ನಾಪತ್ತೆಯಾಗಿದ್ದಾರೆ. ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ ಅನ್ನೋ ಆರೋಪ ಈಗ ಎಲ್ಲೆಡೆ ಹರಿದಾಡ್ತಾ ಇದೆ. ಈ ಮಧ್ಯೆ ಅನನ್ಯ ಭಟ್ ಎಂಬ ಹುಡುಗಿಯೇ ಇಲ್ಲ ಅನ್ನೋ ಮಾತು ಕೇಳಿ ಬಂದಿತ್ತು. ಹೀಗಾಗಿ ಅನನ್ಯ ಭಟ್ ಪ್ರಕರಣದ ಕೂಲಂಕುಷ ತನಿಖೆಗೆ SIT ಮುಂದಾಗಿದೆ. SIT ಸಿಪಿಐ ಮಂಜುನಾಥ್ ಗೌಡ ನೇತೃತ್ವದ ತಂಡ ಶಿವಮೊಗ್ಗ ಜಿಲ್ಲೆಯ ಹೊಸನಗರದ ತಾಲೂಕಿನ ರಿಪ್ಪನ್ಪೇಟೆಗೆ ತೆರಳಿ ಮಾಹಿತಿಯನ್ನ ಕಲೆ ಹಾಕಿದೆ. ಸುಜಾತಾ ಭಟ್ 1999ರಿಂದ 2007ರವರೆಗೆ ರಿಪ್ಪನ್ಪೇಟೆಯಲ್ಲಿ ವಾಸವಾಗಿದ್ರು ಎನ್ನಲಾಗಿದೆ. ಹೀಗಾಗಿ ರಿಪ್ಪನ್ಪೇಟೆಗೆ ತೆರಳಿದ್ದು ನಿಜವಾಗಿಯೂ ಅವರಿಗೆ ಮಗಳಿದ್ದಾರಾ, ಅನನ್ಯ ಭಟ್ ಹಿನ್ನೆಲೆ ಏನು ಅನ್ನೋ ಬಗ್ಗೆ ಮಾಹಿತಿಯನ್ನ ಹುಡುಕಾಡ್ತಿದ್ದಾರೆ. ಇನ್ನು ಅನನ್ಯ ಭಟ್ ಎಂಬ ವ್ಯಕ್ತಿಯೇ ಇಲ್ಲ ಅನ್ನೋ ಅನುಮಾನ ಹೆಚ್ಚಾದ ಬೆನ್ನಲ್ಲೇ ಪಾಸ್ಪೋರ್ಟ್ ಸೈಜಿನ ಒಂದು ಫೋಟೋವನ್ನ ಸುಜಾತಾ ಭಟ್ ರಿವೀಲ್ ಮಾಡಿದ್ದಾರೆ. ವಕೀಲ ಮಂಜುನಾಥ್ ಸಮ್ಮುಖದಲ್ಲಿ ಮಗಳ ಫೋಟೋ ರಿವೀಲ್ ಮಾಡಿರುವಂತಹ ಸುಜಾತಾ ಭಟ್, ಇವಳೇ ನನ್ನ ಮಗಳು, ಹುಡುಕಿ ಕೊಡಿ ಅಂತ ಕೇಳಿದ್ದಾರೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.